ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Anuvaasa Kannada channelಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನನ್ನ husbandದು birthday ಇದೆ, ಹಾಗಾಗಿ ಪುಟ್ಟದಾಗಿ ನಾವು ಅವ್ರ birthdayನ ಸೆಲೆಬ್ರೇಷನ್ ಮಾಡಿದ್ವಿ. ನಾವು ಯಾವ ರೀತಿ ಅವ್ರ birthday celebration ಮಾಡಿದ್ವಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಇದು ವಾಸುಗೆ ಅತ್ತೆ ಕೊಡಿಸಿದ್ರು ಶರ್ಟ್ನ, ಅದನ್ನು ವಿಕ್ರಾಂತ್ ಕೊಡ್ತಾ ಇದ್ದಾನೆ. ವೈಟ್ ಕಲರ್ ಕುರ್ತಾ ಆಗಿತ್ತಿದು, ತುಂಬ ಚೆನ್ನಾಗಿತ್ತು. ವಿಕ್ರಾಂತ್ ಅಂತೂ ಕೇಕ್ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅವಾಗಿಂದನೂ ಕೇಕ್ ತೆಗೀರಿ, ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಹೇಳ್ತಾ ಇದ್ದ. ಕೊನೆಗೂ ಅವರಪ್ಪ ತೊಗೊಂಡು ಬಂದಿಟ್ರು, ಆಯ್ತು ಕಣಪ್ಪ ಅಂತ ಹೇಳಿ ತೊಗೊಂಡು ಬಂದಿಟ್ರು. ನನ್ನ ವಾಯ್ಸ್ ಸದ್ಯಕ್ಕಂತೂ ಇನ್ನೂ ಸರಿ ಹೋಗಿಲ್ಲ. ನನಗೆ ವಾಯ್ಸ್ ಕೆಡ್ತು ಅಂದರೆ ಒಂದು 15ರಿಂದ ತಿಂಗಳು ತನಕ ವಾಸಿನೇ ಆಗೋದಿಲ್ಲ. ಹಾಗಾಗಿ ನನ್ನ ವಾಯ್ಸ್ ಇದೇ ಥರ ಇದೆ. Wish you happy birthday.
Thank you.
Happy birthday to you. Happy birthday to you. Happy birthday to you, Vasu. <laughs> Happy birthday to you.
ಬಾ.
ಮಾವ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ. ಅತ್ತೆಗಂತೂ ಈ ಥರ ಸೆಲೆಬ್ರೇಷನ್ಸ್ ಎಲ್ಲ ಮಾಡೋದಂತೂ ಇಷ್ಟಪಡ್ತಾರೆ ಅವರು. ಹಾಗಾಗಿ ನಾನು ಹೊಲ್ದತ್ರ ಎಲ್ಲ ನಾವಿಬ್ಬರೇ ಇರ್ತೀವಿ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಊರ ಮನೆಗೆ ತಗೊಂಡು ಬಂದಿದ್ದೆ ಕೇಕ್ನ. ಊರಲ್ಲೇ ಕೇಕೆಲ್ಲ ಕಟ್ ಮಾಡಿಸಿ ಊಟ ಎಲ್ಲ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ಬಂದ್ವಿ. ವಾಸು ಕೂಡ ಅರ್ಜೆಂಟ್ ಅರ್ಜೆಂಟಲ್ಲೇ ಇದ್ದರು, ಹೊರಗಡೆ ಹೋಗ್ಬೇಕಿತ್ತು, ಏನೋ ಕೆಲಸ ಇದೆ ಅಂತ.
ಅವನ ಮಧ್ಯಕ್ಕೆ.
ಹಾಗಾಗಿ ನಾವು ಪಟ ಪಟ ಅಂತ ಸೆಲೆಬ್ರೇಷನ್ ಎಲ್ಲ ಮುಗಿಸಿದ್ವಿ. ವಿಕ್ರಾಂತ್ಗೆ ನಾನು ಒಂದು ತುಲ ವಾಸುಗೆ ಒಂದು ರಿಂಗ್ ತೊಗೊಂಡು ಬಂದಿದ್ದೆ, ಬಟ್ ಕೊಡೋದೇ ಮರ್ತೋಗ್ಬಿಟ್ಟಿದ್ದೆ. ಅವರು ಅರಿಬಿರಿ ಮಾಡ್ತಾ ಇದ್ದಿದ್ದರಿಂದಾಗಿ ಮತ್ತೆ ಹೋಗ್ತಾ ಇದ್ದವ್ರನ್ನ ಕರೆಸಿ ಮತ್ತೆ ಕೊಟ್ಟೆ. ನಾನು ಒಂದು ಬೆಳ್ಳಿ ಉಂಗುರನ ತೊಗೊಂಡು ಬಂದು ಕೊಟ್ಟೆ. ಇವನಿಗೆ ಬೆಳ್ಳಿ ಉಂಗುರ ಗ್ರೀನ್ ಕಲರ್ ಅರಳಿರೋದು ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಅದನ್ನೇ ತೊಗೊಂಡು ಬಂದಿದ್ದೆ. ಮೊದಲೊಂದು ಕೊಟ್ಟಿದ್ದೆ, ಬಟ್ ಅದು ಹರಳು ಬಿದ್ದೋಗಿತ್ತು. ಹಾಗಾಗಿ ಇವಾಗ ಬೇರೆದು ಒಂದು ಹೊಸದು ತೊಗೊಂಡು ಬಂದು ಕೊಟ್ಟೆ. ಅವ್ರಿಗೂ ತುಂಬಾ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಚೆನ್ನಾಗಿದೆ ಅನ್ನಿಸ್ತು, ಸಿಂಪಲ್ಲಾಗಿದೆ ಬಟ್ ಚೆನ್ನಾಗಿದೆ, ನೋಡ್ಬೋದು ನೀವು.
ವಿಕ್ರಾಂತ್ ಅಂತೂ ಮತ್ತೆ ಮತ್ತೆ ಕೇಕ್ ಕಟ್ ಮಾಡಬೇಕು ಅಂತ ಇದ್ದ. ಆಮೇಲೆ ಏನೇನೋ ಹೇಳಿ ಅವನಿಗೆ ಎಲ್ಲನೂ ಎತ್ತಿಟ್ಟೆ. ಇವಾಗ ಹೂವುಗಳೆಲ್ಲ ಹಾಕಿದ್ನಲ್ಲ, ಅದನ್ನು ತೊಗೊಂಡು ಆಟ ಆಡ್ತಾ ಇದ್ದಾನೆ. ಇದೆಲ್ಲ ಆದಮೇಲೆ ಹೋದ ಸರಿ ಅವ್ರ ಪಪ್ಪಂಗೆ ಇದು ಮಾಡಿದ್ದು ಬರ್ಡೇಲಿ ಕಟ್ ಮಾಡಿಸ್ಬೇಕಿದ್ರೆ ಇದನ್ನೆಲ್ಲ ಹಾರ ಮತ್ತು ಟೊಪ್ಪಿ ಎಲ್ಲ ಹಾಕಿದ್ರು. ಅತ್ತೆ ಯಾಕೋ ಕೆಳಗಡೆ ಏನೋ ತೆಗಿಯೋಕೆ ಹೋಗಿ ಈಚೆ ತೆಗ್ದಾಕಿದ್ರು. ಇವನು ಅದನ್ನು ಹಾಕೊಂಡು ಓಡಾಡ್ತಾ ಇದ್ದ, ಅವ್ರ ಅಜ್ಜಿಗೆ ತೋರಿಸ್ಬೇಕು ಅಂತ ಓಡಾಡ್ತಾ ಇದ್ದ. ಅದನ್ನು ಕೂಡ ಒಂದು ಸಣ್ಣದಾಗಿ ವೀಡಿಯೋ ಮಾಡಿದೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದ. ತಲೆ ಎತ್ತಪ್ಪ ಅಂದರೆ ಮೇಲ್ಗಡೆ ಕತ್ತೆತ್ತು ನೋಡ್ತಾ ಇದ್ದ ಅವನು. ಅದಾದಮೇಲೆ ಕೆಲವೊಂದಿಷ್ಟು ಫೋಟೋ ತೆಕ್ಕೊಂಡು, ನನಗೆ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಚಿಕ್ಕದಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.